ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಮೇಘಾಲಯದ ಆರಾತ್ರಿಕಾ ದೇವ್. ಕಳೆದ ಕೆಲವು ತಿಂಗಳುಗಳಿಂದ ನಾನು ತುಂಬಾ ನಿರುತ್ಸಾಹ, ಆಯಾಸ ಮತ್ತು ಮರಗಟ್ಟುವಿಕೆಯ ಕಾಯಿಲೆಯಿಂದ ಬಳಲುತ್ತಿದ್ದೆ. ನನ್ನ ಉದ್ಯೋಗ ಪರಿಸರವು ಅತಿಯಾದ ಒತ್ತಡದಿಂದ ಕೂಡಿರುವುದರಿಂದ ಅದೇ ಕಾರಣವಿರಬಹುದೆಂದು ಭಾವಿಸಿ ವೈದ್ಯಕೀಯ ಪರೀಕ್ಷೆ ಮಾಡಿಸಿಕೊಳ್ಳಲಿಲ್ಲ. ನಾನು ಕೇವಲ ದೀಕ್ಷೆ ತೆಗೆದುಕೊಳ್ಳುತ್ತಾ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ನನಗೆ ಶಕ್ತಿ ನೀಡಿ ಆರೋಗ್ಯವಂತಳಾಗಿ ಇರಿಸುವಂತೆ ಕೇಳಿಕೊಳ್ಳುತ್ತಿದ್ದೆ. ಕಡೆಗೆ ನನ್ನ ಕೈಗಳು ಮತ್ತು ಕಾಲುಗಳು ಮರಗಟ್ಟಲು ಪ್ರಾರಂಭಿಸಿದವು ಮತ್ತು ರಾತ್ರಿ ವೇಳೆ ನನ್ನ ಕಾಲುಗಳಲ್ಲಿ ವಿಚಿತ್ರ ಸಂವೇದನೆಗಳನ್ನು ಅನುಭವಿಸಿದೆ. ಇದರಿಂದಾಗಿ ನನಗೆ ಒಂದು ವಾರದವರೆಗೆ ನಿದ್ರೆ ಮಾಡಲು ಸಾಧ್ಯವಾಗಲಿಲ್ಲ. ಸ್ಥಿತಿ ಗಂಭೀರವಾದಾಗ ಕೊನೆಗೆ ವೈದ್ಯರನ್ನು ಸಂಪರ್ಕಿಸಿದೆ. ಅವರು ಹಲವು ಪರೀಕ್ಷೆಗಳನ್ನು ಸೂಚಿಸಿದರು. ವರದಿಗಳನ್ನು ನೋಡಿದ ವೈದ್ಯರು ಬೆಚ್ಚಿಬಿದ್ದರು. ನಾನು ತೀವ್ರ ರಕ್ತಹೀನತೆಯಿಂದ ಬಳಲುತ್ತಿದ್ದರೂ ಪ್ರಜ್ಞಾಹೀನಲಾಗಿಲ್ಲದೆ ಇರುವುದು ನಿಜಕ್ಕೂ ಒಂದು ಪವಾಡ ಎಂದು ವೈದ್ಯರು ಹೇಳಿದರು. ಅವರು ತಕ್ಷಣವೇ ಐರನ್ ಇನ್ಫ್ಯೂಷನ್ ಚಿಕಿತ್ಸೆ ಪಡೆಯುವಂತೆ ಸೂಚಿಸಿದರು. ನನ್ನ ಆರೋಗ್ಯದ ಬಗ್ಗೆ ನಾನು ನಿರ್ಲಕ್ಷ್ಯವಾಗಿದ್ದಾಗಲೂ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನನ್ನು ಕಾಪಾಡಿದ್ದಕ್ಕಾಗಿ ನಾನು ಅಪಾರ ಕೃತಜ್ಞಳಾಗಿದ್ದೇನೆ. ನನ್ನ ದೈವಿಕ ಪೋಷಕರು ಸದಾ ನನ್ನನ್ನು ನೋಡಿಕೊಳ್ಳುತ್ತಾ ಸರಿಯಾದ ಸಮಯದಲ್ಲಿ ಸರಿಯಾದ ಸಹಾಯವನ್ನು ನನಗೆ ಮಾಡುತ್ತಿದ್ದಾರೆ. ನನ್ನ ಅತ್ಯಂತ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅಪಾರ ಧನ್ಯವಾದಗಳು.